ಕರಿಬಸವ ಕರ ಕರಿಬಸವ ಶಾಸ್ತ್ರಿ ಸಲಹೆ ನೀಡಿದ್ರು. ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಆ ದಿನದಿಂದ ಆ ದಿನದಂದೇ ಬಸವ ಜಯಂತಿ ಆಚರಣೆಗೆ ಬಂತು ಅಂತ. ಅಂದ್ರೆ ಸಂಶೋಧಕರು ಸಂಶೋಧನೆ ಮಾಡಿದಂಗೆಲ್ಲ ಬಸವಣ್ಣವ್ರು ಯಾವಾಗ ಹುಟ್ಟಿದ್ರು ಅಂತ ಚರ್ಚೆ ಬಂದಾಗ ಹರಪನಹಳ್ಳಿ ಕರಿಬಸವ ಶಾಸ್ತ್ರಿಗಳು ಹೇಳ್ತಾರೆ, ಬಸವಣ್ಣವರು ಅಕ್ಷಯ ತೃತೀಯ ದಿನನೇ ಹುಟ್ಟಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ವರ್ಷನೂ ಸಹ ತಿಥಿ ಪ್ರಕಾರ, ಪಂಚಾಂಗ ಪ್ರಕಾರ ಬಸವ ಜಯಂತಿಯನ್ನ ಅಕ್ಷಯ ತೃತೀಯ ದಿನನೇ ಆಚರಣೆ ಮಾಡುವಂಥದ್ದನ್ನ ನಾವು ನೋಡ್ತೀವಿ. ಇಷ್ಟನ್ನು ಯಾಕೆ ಹೇಳಿದ್ರೆ ಎಷ್ಟಿದೆ ಬಸವಣ್ಣ ತಿಳ್ಕೊಂಡು ಹೋಗ್ಬೇಕು. ಇವತ್ತು ಆ ಲಂಡನ್ ಪಕ್ಕ ತೇಲ್ಸ್ ನದಿ ಅಂತ ಬರುತ್ತೆ. ಲಂಡನ್ ಲಂಡನ್ನಲ್ಲಿ ತೇಲ್ಸ್ ನದಿ ಅಂತ ಇವಾಗ ಒಂದು ಹರಿಯುತ್ತೆ. ಅಲ್ಲಿ ಬಸವಣ್ಣನ ಮೂರ್ತಿ ಪೂಜೆ ಮಾಡ್ತಾರೆ. ಇಲ್ಲಿ ಇಲ್ಲಿ ಆಮೇಲೆ ಬಸವಣ್ಣವರು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ, ಸ್ಮರಣೆ ಮಾಡ್ತಾರೆ. ಅಂದ್ರೆ ಬಸವಣ್ಣನ ಚಿಂತನೆಗಳು ಎಲ್ಲಿಗೆ ಹೋಗಿದೆ ನೋಡಿ ಅಲ್ವಾ? ಹ್ಮ್? ಒಬ್ಬ ವ್ಯಕ್ತಿ ಬದುಕಿದ್ರೆ ಹಂಗೆ ಬದುಕಬೇಕು. ಅದಕ್ಕೆ ಸ್ವಾಮೀಜಿ
ಇಂಥ ಒಂದು ಬಸವಣ್ಣವರು ನಮ್ಮ ಭಾರತದಲ್ಲಿ ಹುಟ್ಟಿದ್ದಾರೆ.
ಅಲ್ಲ, ಅಲ್ಲಿರೋರೆಲ್ಲ ಪಾಲಿಸ್ತಾರೆ, ನಾವ್ ಇಲ್ಲಿರೋರೇ ಪಾಲಿಸ್ತಾ ಇಲ್ಲ.
ಆ ಭಾರತದಲ್ಲಿ ನಾವು ಹುಟ್ಟಿದ್ದೀವಿ, ನಾವು ಪುಣ್ಯವಂತರು.
ಯೋ
ಅದನ್ನು ನಾವು
ಅದು ದೀಪದ ಕೆಳಗೆ ಕತ್ಲೆ ಯಾವಾಗಿರೋ ಹಾಗೆ ಇಲ್ಲಿಯ ಜನಗಳು ಅವ್ರ ಮಹಿಮೆ ಗೊತ್ತಾಗಲ್ಲ. ಅದನ್ನ ನಾವ್ ಹೇಳ್ತೀವಲ್ಲ, ಮಹಿಮೆ ಮಹಿಮೆ ಅರಿವುದೆಂದೆಂಬರಮ್ಮ ಗುರುವರ್ಯ ನಮ್ ತಿಳಿದ ನೀ ಮಹಿಮೆಳಮ್ಮ ಅಂತ ಶ್ರೀ ಶಾರದಾ ದೇವಿ ಮಹಾಮತೆ ಹಾಡಲ್ಲಿ ಹೇಳ್ತಂದ್ರೆ, ಒಬ್ಬ ಮಹಿಮಾ ಒಬ್ಬ ಮಹಿಮಾವಂತನ ಬಗ್ಗೆ ತಿಳಿಬೇಕಾದ್ರೆ ನಮಗೂ ಅದು ಆ ಮಹಿಮೆ ಇರ್ಬೇಕು, ನಮಗೂ ಆ ಜ್ಞಾನ ಇರ್ಬೇಕು ಅಲ್ವಾ? ಇಲ್ಲಿ ಇಲ್ಲಿಯರ ಮಹಿಮೆ ಅಲ್ಲೇ ತಿಳಿತಾರೆ. ಅಲ್ಲಿ ಬಸವ ಜಯಂತಿ ಮಾಡ್ತಾರೆ, ಅಲ್ಲಿ ಅಕ್ಕಮಹಾದೇವಿ ಜಯಂತಿ ಮಾಡ್ತಾರೆ, ಅಲ್ಲಿ ಯಾವ್ಯಾವ ಅಲ್ಲೆಲ್ಲ ಬಸವ ಸಮಿತಿಗಳೆಲ್ಲ ಇದಾವೆ ವಿದೇಶ. ಅಲ್ಲಿ ಅಕ್ಕ ಸಮ್ಮೇಳನ ಮಾಡ್ತಾರೆ ಆ ಅಮೆರಿಕದಲ್ಲಿ, ಕೆನಡಾದಲ್ಲಿ, ಎಷ್ಟು ಬೇರೆ ಬೇರೆ ದೇಶಗಳಲ್ಲಿ. ಇವು ಚಿಂತನೆಗಳು ದೇಶ ಕಾಲವನ್ನು ಮೀರಿ ಹೋಗ್ತಾ ಇದ್ದಾವೆ.
ಭಗವದ್ಗೀತೆ ಎಲ್ಲ ದೇಶದಲ್ಲೂ.
ಹೌದು ಹೌದು, ಭಗವದ್ಗೀತೆ ಇರ್ಬೋದು, ಬಸ್ ಬಸವನ ಚಿಂತನೆ ಇರ್ಬೋದು.
ಬೇರೆ ದೇಶಗಳು ನಮ್ಮ ದೇಶದ ಧರ್ಮ ಸಂಸ್ಕಾರನ ಅಳವಡಿಸ್ಕೊಳಕ್ ಪ್ರಯತ್ನ ಪಡ್ತಾರೆ. ನಾವು ಎಲ್ಲ ಬಿಟ್ಟು ಅವ್ರು ಅದನ್ನೆಲ್ಲ ಆಚರಿಸ್ತೀವಿ, ಆ ಥರ ಬರುತ್ತೆ.
ಮಾಡ್ತಾರೆ, ನಾವು ಅವ್ರದ್ದು ಅದ್ರಲ್ಲಿ
ಇನ್ನೊಂದು ಲಾಸ್ಟ್ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದೊಡೆ ನಿಲ್ಲಲಾರದು. ಏರಿ ನೀರಂಬೊಡೆ ಬೇಲಿ ಕೈಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ ಇನ್ಯಾರಿಗೆ ದೂರುವೆ ಕೂಡಲ ಸಂಗಮದೇವ. ಅಂದ್ರೆ ಒಲೆ ಹತ್ತಿ ಉರಿದ್ರೆ ಮನೆಗಿರುತ್ತ, ಹಿಂದಿನ ಕಾಲ ಇತ್ತಲ್ಲ ಮನೆ ಒಲೆಗಳಿದ್ವಲ್ಲ, ಅದು ಉರಿದ್ರೆ ಹೆಂಗೋ ಅದನ್ನ ಆರಿಸ್ಬೋದು. ಏನೋ ಸ್ವಲ್ಪ ಒಂದು ಕೊಡಪಾನ ಅರ್ಧ ಬಿಂಚ ಒಂದು ಬಿಂದಿಗೆಯಲ್ಲಿ ನೀರು ಹಾಕಿ ಅದನ್ನ ಆರಿಸ್ಬೋದು. ಧರೆ ಹತ್ತಿ ಉರಿದ್ಬಿಟ್ರೆ
ಪ್ರಪಂಚನೇ ಹತ್ತುರಿತಿದ್ರೆ ಯಾರೇನು
ಯಾರು ನಿಲ್ಸಕ್ ಸಾಧ್ಯ? ಏರಿ ನೀರಂಬೊಡೆ ಅಂದ್ರೆ ಕೆರೆ, ಕೆರೆಗೆ ಕಟ್ಟೆ ಕಟ್ಟಿರ್ತಾರೆ ಏರಿ, ಆ ಏರಿನೇ ನೀರನ್ನು ಕುಡಿದ್ಬಿಟ್ರೆ ಬೇಲಿ ಕೈಯ ಮೇವಳ ಅಂದ್ರೆ ಬೇಲಿನೇ ಎದ್ದು ಹೊಲ ಮೇಯ್ದ್ಬಿಟ್ರೆ, ನಮ್ ಕಡೆ ನೋಡ್ರಿ ಬೇಲಿನೇ ಎದ್ದು ಹೊಲ ಮೇಯ್ದಂತ. ಬೇಲಿನೇ ಕೈ ಅಂದ್ರೆ ಬೇಲಿನೇ ಎದ್ದು ಮೇ ಬೇಲಿನೇ ಎದ್ದು ಅದನ್ನ ಮೇ ಮೇಯ್ದ್ಬಿಟ್ಟು ಅಷ್ಟು ಖಾಲಿ ಮಾಡ್ಬಿಟ್ರೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ.
ತನ್ನ ನಾರಿ ಅಂದ್ರೆ ಹೆಂಗ್ಸು ತನ್ನ ಮನೆ ಒಡತಿ ತನ್ನ ತನ್ನ ಮನೇನ ಪಾಲನೆ ಮಾಡ್ಬೇಕು, ಪೋಷಣೆ ಮಾಡ್ಬೇಕು, ರಕ್ಷಣೆ ಮಾಡುವಂತ ಜವಾಬ್ದಾರಿ. ಆಕೆ ತನ್ನ ಮನೇಲಿ ಕಳ್ತನ ಮಾಡಿದ್ರೆ ತಾಯಿಯ ಮೊಲೆವಾಲು, ತಾಯಿ ಹಾಲ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡಲಾಗಿದೆ ಅಲ್ವಾ? ತಾಯಿ ಹಾಲ್ಗೆ ಎಷ್ಟೋ ಗುಣ, ಎಷ್ಟೋ ಕಾರ್ಯಗಳನ್ನು ಗುಣಪಡಿಸೋ ಶಕ್ತಿ ತಾಯಿ ಹಾಲ್ಗಿದೆ, ಎದೆ ಹಾಲಿಗೆ. ಉ- ಉ- ಮಗು ಹುಟ್ಟಿದ ಕೆಲವು ತಿಂಗಳಾದ್ರೂ ಕಡ್ಡಾಯವಾಗಿ ತಾಯಿ ಹಾಲು ಕುಡಿಸ್ಬೇಕು ಅಂತ ನಮ್ಮ ವೈದ್ಯಕೀಯ ಶಾಸ್ತ್ರ ಹೇಳುತ್ತೆ. ತಾಯಿಯ ಮೊಲೆವಾಲು ನಂಜಾಗಿ ವಿಷವಾಗಿ ಕೊಲುವಡೆ ಇನ್ಯಾರಿಗೆ ದೂರವೇ ಕೂಡಲ ಸಂಗಮ ದೇವ. ಅಂದ್ರೆ ಎಷ್ಟು ನೋಡ್ರಿ, ಒಂದೊಂದು ಸಾಲನ್ನ ಹೆಂಗೆ ಬಸವಣ್ಣ ಹೇಳ್ತಾರೆ ಅಲ್ವಾ?
ಅದೇ ನ್ಯಾಯ, ಅದೇ ಧರ್ಮ.
ಅಂದ್ರೆ ತಾಯಿ ಹಾಲಂದ್ರೆ ಅಮೃತ ಅಂತ ಹಾಲೆ ವಿಷವಾದ್ರೆ ಇನ್ಯಾರಿಗೆ ದೂರುವೆ, ಇನ್ಯಾರಿಗೆ ದೂರ್ತಿಯಪ್ಪ ಅಂತ ಭಗವಂತ ಒಬ್ಬರೇ ಕೊಡ್ತಾರೆ. ಎಷ್ಟು ಚೆನ್ನಾಗಿದೆ. ಅರಕೊಲ್ಲನ್ ಪರಕಾವನೆ ಎಂಬ ಸೋಮೇಶ್ವರ ಶತಕದ ಪದ್ಯ ಈ ಮಾತನ್ನ ನೆನಪಿಸುತ್ತೆ. ಅಂದ್ರೆ ಅಂದ್ರೆ ಕೆಲವೊಮ್ಮೆ ಯಾರು ಕಾಯ್ಬೇಕಾಗಿರುತ್ತೋ ಅವರೇ ಕೊಲ್ಲಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಒಂದೊಂದು. ಆಮೇಲೆ ನಮ್ಗೆ ಗೀತಮ್ಮ ಒಂದು ಹಾಡು ನೋಡ್ರಿ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ, ಇವೆಲ್ಲ ಹೇಳಿದ್ರೆ ಎಷ್ಟು ಚೆನ್ನಾಗಿದೆ. ಅಂದ್ರೆ ಒಂದೊಂದು.